ನೋಡ್ರಿ, ನಮ್ಮ ಕಡೆ ಸುರುಳಿ ಹೋಳಿಗೆ ನಾವು ಯಾವ ಥರ ಮಾಡ್ತಿದ್ದೀವಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಇದನ್ನು ಯಾವುದಾದ್ರೂ ಸೀಮಂತ ಕಾರ್ಯ ಮತ್ತು ಯಾರಿಗಾದ್ರೂ ಇವಾಗ ಊಟಕ್ಕೆ ಮಾಡ್ಕೊಂಡು ಹೊಂಟಾಗೂ ಮಾಡ್ಕೊಂಡು ಹೋಗ್ತೀವಿ, ಹಾಯ್ ಎಲ್ಲರಿಗೂ ನಮಸ್ಕಾರ.
ಸೂಪರ್.
ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸುರುಳಿ ಹೋಳಿಗೆ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲು ಮತ್ತು ತುಂಬ ಟೇಸ್ಟ್ ಕೊಡುವಂಥ ಹೋಳಿಗೆ ಇದು. ನೀವು ಬೇಳೆ ಒಬ್ಬಟ್ಟು ಎಲ್ಲ ತಿಂದಿರ್ತೀರಲ್ವ, ಮತ್ತು ಸುರುಳಿ ಹೋಳಿಗೆ ಸಾಮಾನ್ಯವಾಗಿ ಒಬ್ಬೊಬ್ಬರಿಗೆ ಗೊತ್ತಿರಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಬನ್ನಿ, ಇಲ್ಲಿ ನಾನು ಅರ್ಧ ಕೆಜಿ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೀವು ಚಪಾತಿಗೆ ಯಾವ ಥರ ಕಲಿಸ್ತೀರಲ್ಲ ಅದೇ ಥರನೇ ಕಲಸಿ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಇಟ್ಬಿಡಿ. ಯಾಕಂದರೆ ಇದು ಹಿಟ್ಟು ಎಷ್ಟು ನೆನೀತದಲ್ಲ ಅಷ್ಟು ಸುರುಳಿ ಹೋಳಿಗೆ ಚೆನ್ನಾಗಿ ಬರ್ತವು. ತುಂಬಾ ಈಸಿ ಮತ್ತು ಬೇಗ ಆಗುವಂಥ ರೆಸಿಪಿ ಅಂತಲೇ ಹೇಳ್ತೀನಿ. ಯಾಕಂದರೆ ಇದು ನಾವು ಇದಕ್ಕೇನು ಬೆಲ್ಲ ಪಾನಕ ಮಾಡ್ಕೋಬೇಕು ಮತ್ತು ಹಿಟ್ಟು ಎಲ್ಲ ರೆಡಿ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಸಕ್ಕರೆ ಪುಡಿ ಮತ್ತು ಮೈದಾ ಹಿಟ್ಟು ಕಲಸ್ಬಿಟ್ರೆ ಬೇಗ ಆಗುತ್ತೆ ಸುರುಳಿ ಹೋಳಿಗೆ. ಸ್ವಲ್ಪ ನಾವು ಬೇಯಿಸುವಾಗಷ್ಟೇ ಕೇರ್ಫುಲ್ಲಾಗಿ ಬೇಯಿಸ್ಕೋಬೇಕು, ಯಾಕಂದರೆ ಕೈ ಸುಡೋ ಚಾನ್ಸ್ ಇರುತ್ತಲ್ವ, ಆವಾಗಲಷ್ಟೇ ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ. ಆದರೆ ರೂಢಿ ಇರೋರಿಗೆ ಏನೂ ಅನಿಸಲ್ಲ, ಒಬ್ಬೊಬ್ಬರಿಗೆ ರೂಢ ಇರಲ್ವಲ್ವ, ಅದಕ್ಕೆ ನಿಧಾನವಾಗಿ ನಾವು ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಇವಾಗ ಹಿಟ್ಟು ಕಲಸಿ ಹಿಟ್ಟನ್ನು ನಾನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಈ ಥರ ಹಿಟ್ಟನ್ನು ಕಲಸಿ ಇಟ್ಟುಬಿಡಬೇಕು. ನೀವು ಚಪಾತಿ ಹಿಟ್ಟಿಗೇನು ಕಲಿಸ್ತೀರಲ್ಲ ಅದೇ ಹದದಲ್ಲಿ ಕಲಸಿಟ್ಬಿಡಿ. ನೆಕ್ಸ್ಟ್ ನಾನಿಲ್ಲಿ ಸಕ್ಕರೆ ಪುಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ತುಂಬೋದಕ್ಕೆ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಅರ್ಧ ಕೆಜಿ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಮೈದಾಗೆ ಅರ್ಧ ಕೆಜಿ ಸಕ್ಕರೆ ತೊಗೊಳ್ಳಿ. ಅದರಲ್ಲೇ ಒಂದು ಸ್ವಲ್ಪ ಒಣ ಕೊಬ್ಬರಿನ ತುರಿದ್ಬಿಟ್ಟು ಹಾಕಿ ಒಂದೆರಡು ಏಲಕ್ಕಿ ಕಾಯಿನ ಸಿಪ್ಪಿ ತೆಗೆದು ಹಾಕಬೇಕು. ಏಲಕ್ಕಿ ಕಾಯಿ ಹಾಕಿದರೆ ಘಮ ಘಮ ಅಂತ ಬರುತ್ತೆ. ನೀವು ಬೇಕಾದರೆ ಕಸ್ಕಸ್ಕಿನ ಹಾಕ್ಬೋದು ಇದ್ದರೆ ಮನೇಲಿ, ನಾನಿಲ್ಲಿ ಹಾಕಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅರ್ಧ ಕೆಜಿ ಸಕ್ಕರೆ ಮತ್ತು ಒಂದು ಸ್ವಲ್ಪ ಒಣ ಕೊಬ್ಬರಿ, ಆಮೇಲೆ ಒಂದೆರಡು ಏಲಕ್ಕಿ ಕಾಯಿ ಹಾಕಿಬಿಟ್ಟು ನಾನು ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ತುಂಬ ಈಸಿ ಇದು ಸುರುಳಿ ಹೋಳಿಗೆ ಮಾಡೋದು. ನಮ್ಮ ಕಡೆ ಅಂತೂ ತುಂಬ ಫೇಮಸ್ ರೀ ಇದು ಸುರುಳಿ ಹೋಳಿಗೆ, ಎಣ್ಣೆ ಹೋಳಿಗೆ. ನೋಡಿ, ಈ ಥರ ಪುಡಿ ಮಾಡ್ಕೊಂಬಂದ್ವಿ ಅಂದರೆ ನೋಡಿ ಘಮ ಘಮ ಅನ್ನತ್ತೆ. ಯಾಕೆಂದರೆ ಏಲಕ್ಕಿ ಪುಡಿ ಹಾಕಿರೋದ್ರಿಂದ ತುಂಬ ಘಮ ಘಮ ಅಂತ ವಾಸನೆ ಬರುತ್ತೆ. ನೋಡಿ, ನಮ್ಮ ಸೈಡು ಯಾವುದಾದ್ರೂ ಫಂಕ್ಷನ್ ಅಂದರೆ ಇವಾಗ ಋತುಮತಿ ಅಂತ ಗೊತ್ತಿರುತ್ತಲ್ಲ, ಋತುಮತಿ ಮತ್ತು ಬೌಕಿ ಊಟ ಅಂತ ಹೇಳ್ತಾರಲ್ಲ, ಆ ಥರ ಆದಾಗ ಮಾಡ್ಕೊಂಡು ಹೋಗೋದು ಜಾಸ್ತಿ ಇವನ್ನ.
ನೋಡಿ, ಇವಾಗ ಒಂದು ಸಣ್ಣದು ಹಂಚನ್ನು ಕಾಯಕ್ಕಿಟ್ಟಿದ್ದೆ. ದೋಸೆ ಹಂಚೆ ಇಡ್ತಾ ಇದ್ದೀನಿ ನಾನು, ಹಳೆಯದ ಹಂಚು ಇಡ್ತಾ ಇದ್ದೀನಿ. ಕೆಲವೊಬ್ಬರು ನಮ್ಮ ಅಜ್ಜಿ ಹೇಳ್ತಾ ಇದ್ದಾರೆ, ಒಂದು ಸುರುಳಿ ಹೋಳಿಗೆ ಮಾಡಿರೋ ಹಂಚಲ್ಲಿ ನೆಕ್ಸ್ಟ್ ಹೋಳಿಗೆ ಮಾಡೋಕ್ಕೋದ್ರೆ ಬರೋದಿಲ್ಲ, ಹಾಗಾಗಿ ಬೇರೆನೇ ಇಟ್ಕೋಬೇಕು ಅಂತ ಹೇಳ್ತಿದ್ರು. ಹಾಗಾಗಿ ಬೇರೆನೇ ಇಟ್ಕೊಂಡಿದ್ದೀನಿ. ಅದು ಹಂಚಿಟ್ಕೊಂಡಿದ್ನಲ್ವ, ಇವಾಗ ಹುಳ್ಳಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಚಪಾತಿ ಹಿಟ್ಟಿಗೇನು ಕಲಸ್ಕೊಂಡಿರ್ತೀರಲ್ಲ ಅದೇ ಥರ ಹಿಟ್ಟು ಕಲಸ್ಕೊಂಡಿರ್ತೀರ, ಮತ್ತು ಅದೇ ಥರನೇ ಹುಳ್ಳಿನ ಮಾಡ್ಕೊಳ್ಳಿ. ಆದರೆ ಎಷ್ಟು ನೀವು ತೆಳ್ಳಗೆ ಉತ್ತಿರಲ್ಲ ಅಷ್ಟು ಚೆನ್ನಾಗಿ ಸುರುಳಿ ಹೋಳಿಗೆ ಬರ್ತಾವು ನೋಡಿ. ಸುರುಳಿ ಹೋಳಿಗೆನ ನೀವು ಎಷ್ಟು ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು. ಆದರೆ ತುಪ್ಪ ಎಣ್ಣೆ ಯೂಸ್ ಮಾಡ್ದಂಗೆ ಹಂಗೆ ಮಾಡಿದ್ರಿ ಅಂದ್ರೆ ನೀವು ಒಂದು ತಿಂಗಳು ಇಟ್ಕೊಂಡ್ರು ಏನೂ ಆಗೋದಿಲ್ಲ. ನಾನಿಲ್ಲಿ ಇದಕ್ಕೆ ಏನು ಎಣ್ಣೆನೂ ಹಾಕಿಲ್ಲ, ತುಪ್ಪನೂ ಹಾಕಿಲ್ಲ ಫ್ರೆಂಡ್ಸ್, ಹಾಗೆ ಬೇಯಿಸ್ತಾ ಇದ್ದೀನಿ ನೋಡಿ. ನೀವು ಬೇಕಾದರೆ ನೀವು ಒಂದು 4-5 ದಿವಸದ ಮಟ್ಟಿಗೆ ತಿನ್ನೋದೇ ಆದರೆ ತುಪ್ಪನ ಹಾಕೋಬೋದು. ನಾನಿಲ್ಲಿ ಹಾಕಿಲ್ಲ, ಹಾಗೆ ಡೈರೆಕ್ಟಾಗಿ ನಾನು ಬೇಯಿಸಿ ಸುರುಳಿ ಹೋಳಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಸದ್ಯಕ್ಕೆ ನಿಮಗೆ ತೋರ್ಸೋಕ್ಕೆ ಒಂದು 3 ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ತೆಳ್ಳಗೆ ನೀವು ಕಲಸ್ಕೊಂತ ಹಿಟ್ಟು ಹಾಳೆ ಉದ್ಕೊಂತಿರಲ್ಲ ಚಪಾತಿನ, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಸ್ವಲ್ಪ ಹಿಟ್ಟನ್ನು, ಅದೇ ಮೈದಾ ಹಿಟ್ಟನ್ನು ನಾನು ಇದಕ್ಕೆ ಅದ್ಕೊಂಡು ಉತ್ತಾ ಇದ್ದೇನೆ ನೋಡಿ. ನೋಡಿ ಎಷ್ಟು ತೆಳ್ಳಗಾಗಿದೆ ಅಂತ, ಇಷ್ಟು ತೆಳ್ಳಗೆ ಉದ್ಕೋಬೇಕು ನೋಡ್ರಿ ನೀವು. ನೋಡಿ, ಇವಾಗ ಒಂದು 3 ಮಾಡಿ ಇಟ್ಕೊತೀನಿ ಅಷ್ಟೇ ನಾನು ನಿಮಗೆ ತೋರ್ಸೋಕೆ ಅಂತ. ತುಂಬ ಸಿಂಪಲ್ಲಾಗಿ ಆಗುವಂಥ ಕೆಲಸ ಇದು. ಬೇಗ ನೀವು ಎಲ್ಲಿಗಾದರೂ ಹೊಂಟ್ರಿ ಅಂದ್ರೆ ಮಾಡ್ಕೊಂಡು ಹೋಗ್ಬೋದು. ಹೊರಗೆ ಟೂರಿಸ್ಟ್ ಹೊಂಟ್ರಿ ಅಂದರೆ ಒಂದು ವಾರ, ಆಮೇಲೆ ಮಕ್ಕಳೆಲ್ಲರೂ ಟೂರಿಸ್ಟ್ ಹೊಂಟಾಗೂ ನೀವು ಮಾಡಿಕೊಡ್ಬೋದು. ಆಮೇಲೆ ಸಣ್ಣ ಮಕ್ಳಿಗೂ ಮಾಡಿಕೊಟ್ರೆ ಇದನ್ನು ಕೈಯಾಗ ಹಿಡ್ಕೊಂಡೆ ಆರಾಮಾಗಿ ಮಕ್ಕಳು ಅಡ್ಡಾಡ್ಕೊತ ತಿಂತಾರ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾವ್ರಿ. ನೀವು ಒಂದೇ ಒಂದು ಸಲ ಟ್ರೈ ಮಾಡಿರಿ ನೋಡಿ. ನಾನಿಲ್ಲಿ ಹಿಟ್ಟು ಎಣ್ಣೆ ಏನೂ ಹಚ್ಚಿಲ್ಲ, ಹಾಗೆ ಡೈರೆಕ್ಟಾಗಿ ನಾನಿಲ್ಲಿ ಹಾಕ್ತಾ ಇದ್ದೇನೆ ನೋಡಿ ಚಪಾತಿನ. ಇವಾಗ ಎರಡು ಸೈಡು ನೀವು ಬೇಯಿಸ್ಕೋಬೇಕು. ಆಮೇಲೆ ಇದು ಉಬ್ಬುತ್ತವು ಅಂತ ಹೇಳ್ತಾರೆ, ಉಬ್ಬಿ ಬರೋ ತನಕ ನೀವು ಇದನ್ನು ಬೇಯಿಸ್ಕೋಬಾರ್ದು. ಹಾಗೆ ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪನೇ ನೀವು ಬೇಯಿಸ್ಕೊತ ಇರಬೇಕು ನೋಡಿ. ಈ ಥರ ಉಬ್ಬಕ್ಕೆ ಬಿಡಬಾರ್ದ್ರಿ ನೀವು ಇವನ್ನ, ಯಾಕಂದರೆ ಉಬ್ಬಕ್ಕೆ ಬಿಟ್ಟರೆ ಅಂದರೆ ಎಟ್ಟಾಗ್ಬಿಡ್ತಾವೆ, ಅದಕ್ಕೆ ಹೇಳಕತ್ತೀನಿ. ಈ ಥರ ಮಿದುವಾಗೇ ನೀವು ಬೇಯಿಸ್ಕೋಬೇಕು. ಆಮೇಲೆ ನಾವು ಅದಕ್ಕೆ ಸಕ್ಕರೆನ ಪುಡಿ ಹಾಕಿದ ತಕ್ಷಣವೇ ಅವು ಎಟ್ಟಾಗ್ಬಿಡ್ತಾವೆ, ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ನಮ್ಮ ಅಜ್ಜಿ ಹೇಳ್ಕೊಡ್ತಿದ್ರು ಇದನ್ನು, ನಮಗೂ ಅಷ್ಟೊಂದು ಗೊತ್ತಿರಲಿಲ್ಲ. ಆದರೆ ಏನು ಟೇಸ್ಟ್ ಅಂತೀರ ನೀವು, ಎಣ್ಣೆ ಹೋಳ್ಗೆ, ಸುರುಳಿ ಹೋಳ್ಗೆ, ಊರಕ್ಕಿ ಹೋಳ್ಗೆ ಸಖತ್ತ ಟೇಸ್ಟ್ ಕೊಡ್ತಾವ್ರಿ. ಆವಾಗಲೇ ನಾನು ಮಾಡಿಟ್ಕೊಂಡಿದ್ನೆಲ್ಲ ಸಕ್ಕರೆ ಪುಡಿನ ಹಾಕ್ತಾಯಿದ್ದೇನೆ ನೋಡಿ. ನೋಡಿ, ಸಕ್ಕರೆ ಪುಡಿ ನಿಮಗೆ ಎಷ್ಟು ಬೇಕಾಗತ್ತಲ್ಲ ಅಷ್ಟು ಸಕ್ಕರೆ ಪುಡಿ ಮತ್ತು ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ನಾವು ಪುಡಿ ಮಾಡ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಮಡಚುವಾಗ ಸ್ವಲ್ಪ ಹುಷಾರಿಂದ ಮಡಚ್ಬೇಕು ನೋಡ್ರಿ, ಅದೇ ನಮಗೆ ಸಮಸ್ಯೆ. ಯಾಕಂದರೆ ಕೈ ಸುಡೋ ಚಾನ್ಸಸ್ ಇರುತ್ತೆ, ನೋಡಿಬಿಟ್ಟು ನೀವು ಮಡಚಬೇಕು. ಇದಕ್ಕೆ ಇಬ್ಬರು ಇದ್ದರೆ ಅಂದರೆ ಇನ್ನೂ ಬೆಸ್ಟ್ ಅಂತ ಹೇಳ್ತೀನಿ, ಒಬ್ಬೊಬ್ಬರಿಗೆ ಬೇಗ ಆಗೋದಿಲ್ಲ ಇದು. ನೋಡಿ, ಇವಾಗ ಒಂದು ಈ ಕಡೆ ಸೈಡು ಮಡಚ್ಕೊಂಡು ಈ ಕಡೆ ಸೈಡ್ ಮಡಚ್ಕೊಂಡು ಅದೇ ಥರನೇ ಇನ್ನೊಂದು ಸಲ ನೀವು ಮಡಚಬೇಕು ನೋಡಿ. ಈ ಥರ ಮಡಚ್ಕೊಂಡು ನೋಡಿ, ಈ ಥರ ಮಡಚ್ಕೊಂಡು ಒಂದು ಅರವಿಂದನಾದರೂ ಈ ಥರ ಒತ್ತಬೋದು ನೀವು, ಇಲ್ಲ ಈ ಥರ ಒಂದು ಸ್ಪೂನಿಂದನಾದರೂ ಈ ಥರ ಈ ಚುಂಚುಗಾಂತೆಯಲ್ಲಿ ಇರುತ್ತಲ್ಲ ಮನೆಯಲ್ಲಿ, ಅದರಿಂದ ಈ ಥರ ಒತ್ತಿದರೆ ಕರೆಕ್ಟಾಗಿ ಅಂದರೆ ಬಾಯಿ ಬಿಡಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎರಡು ಸೈಡು ಒಂದೇ ಒಂದು ಸಲ ಎರಡು ಸೈಡು ಬೇಯಿಸ್ಕೋಬೇಕು. ನೋಡ್ರಿ ಎಷ್ಟು ಚೆನ್ನಾಗಾಗಿದೆ ಅಂತ ಸುರುಳಿ ಹೋಳಿಗೆ. ತುಂಬ ಸಿಂಪಲ್ ರೀ ಇದು ಮಾಡೋದು, ಬೇಗನೆ ಆಗುತ್ತೆ. ಇಲ್ಲಿ ಇನ್ನೊಂದು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ ಇನ್ನೊಂದು ಸಲ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಆ ಕಡೆ ಈ ಕಡೆ ಎರಡು ಸೈಡು ಸ್ವಲ್ಪ ಬೇಯಿಸ್ಕೊಂಡ್ರಿ ಅಂದರೆ ಆಮೇಲೆ ಇದಕ್ಕೆ ಸಕ್ಕರೆ ಪುಡಿ ಹಾಕಿಬಿಟ್ಟು ಆವಾಗಲೇ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗೋದು ನೋಡ್ರಿ. ನೋಡಿ ಈ ಥರ ಬೇಯಿಸ್ಕೊಂಡ್ರಿ ಅಂದರೆ ನಿಮಗೆ ಇನ್ನೊಂದು ಹೇಳ್ಕೊಡ್ತೀನಿ. ನಿಮಗೆ ಹಂಚ ಮೇಲೆ ಹಾಕಿ ಬೇಯಿಸೋಕೆ ಆಗೋದಿಲ್ಲ, ಕೈ ಸುಡುತ್ತೆ ಅಲ್ವಾ ಅಂತ ಹೆದರ್ಕೊಳ್ಳೋರು ಇದೇ ಥರ ಎರಡು ಸೈಡ್ ಬೇಯಿಸ್ಕೊಂಡು ನೀವು ಕೆಳಗಡೆನೇ ಅದೇ ಥರನೇ ಸಕ್ಕರೆ ಪುಡಿ ಹಾಕಿಬಿಟ್ಟು ಆ ಥರ ಮಡ್ಚಿಬಿಟ್ಟು ನೀವು ಆಮೇಲಾದರೂ ಬೇಯಿಸ್ಕೊಳ್ಳಿ. ಆಗಲ್ಲ ಅನ್ನೋರಾದರೆ ಹಂಚ ಮೇಲೆ ಬೇಯಿಸ್ಕೊಳ್ಳೋರು ಹಂಚ ಮೇಲೇ ಬೇಯಿಸ್ಕೊಳ್ರಿ. ನೋಡ್ರಿ, ಈ ಸುರುಳಿ ಹೋಳ್ಗೆ ಮಾಡಿದ ಹಂಚಿನಾಗ ಹೋಳ್ಗೆ ಮಾಡಕ್ಕೆ ಹೋದ್ರೆ ಹೋಳ್ಗೆ ಹಿಡಿತಾವಂತ ನಮ್ಮ ಅಜ್ಜಿ ಹೇಳ್ತಿದ್ರು. ಅದಕ್ಕೆ ಸಪ್ರೇಟ್ ಇದ್ದರೆ ಸಪ್ರೇಟಾಗಿ ಇಟ್ಕೊಳ್ಳಿ, ಇಲ್ಲಾಂದರೆ ಅದರಲ್ಲೇ ಮಾಡಿ ಪರವಾಗಿಲ್ಲ. ನಾನು 2-3 ಸಲ ಮಾಡಿದ್ದೀನಿ, ಬಟ್ ಆ ಥರ ಏನು ಆಗಿಲ್ಲ. ನೋಡಿ, ಆ ಕಡೆ ಈ ಕಡೆ ಎಲ್ಲ ಮಡ್ಚ್ಕೊಂಡು ಈ ಥರ ಮಡ್ಚ್ಬಿಟ್ರೆ ರೆಡಿ ಆಯಿತು ನೋಡಿ ಈ ಸುರುಳಿ ಹೋಳ್ಗೆ. ತುಂಬ ಸಿಂಪಲ್ ಆಗಿರೋ ರೆಸಿಪಿ ಹೇಳ್ಕೊಟ್ಟಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ಭಾಳ ಮುಖ್ಯ ಆಗಿರ್ತೈತಿ. ನೋಡಿರಿ, ವಾವ್, ಸೂಪರ್ ಆಗಿರುವಂತಹ ಸುರುಳಿ ಹೋಳ್ಗೆ ರೆಡಿ ಆಗೈತಿ. ತಡ ಮಾಡ್ದಂಗೆ ಮಾಡ್ಕೊತೀನಿ ರೀ. ಕೆಲವೊಬ್ಬರು ಮಾಡೋದಿಲ್ಲ, ಕೆಲವೊಂದು ಸೈಡ್ ಮಾಡ್ತಾರೆ, ಕೆಲವೊಂದು ಸೈಡ್ ಮಾಡೋದಿಲ್ಲ. ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 15 ಸುರುಳಿ ಹೋಳಿಗೆಯನ್ನು ಮಾಡಿಟ್ಟಿದ್ದೀನಿ. ನೋಡ್ರಿ ಎಷ್ಟು ಸಖತ್ತಾಗಿ ಬಂದಿದಾವು ಅಂತ. ಇದಕ್ಕೆ ಬಿಸಿ ಬಿಸಿ ತುಪ್ಪ ಇದ್ದರೆ ಏನು ಹೇಳ್ತೀರಿ, ಇದ್ರ ಗಮ್ಮತ್ತು ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಬೇಜಾರಾದಾಗ ಈ ಥರ ಹೋಳಿಗೆನ ಮಾಡ್ಕೊಂಡು ತಿಂದ್ವಿ ಅಂದರೆ ನಮಗೂ ಮನಸ್ಸಿಗೆ ಸಮಾಧಾನ ಆಕತ್ತಲ್ಲೇನ್ರಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ ರೀ. ನಾವು ಮಾಡಿರೋ ಸುರುಳಿ ಹೋಳಿಗೆ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಬೇಗ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಆ ಬನಶಂಕರಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ತಿಳ್ಕೊತೀನಿ. ಏನಾದರೂ ವಿಡಿಯೋದಾಗ ತಪ್ಪಿದ್ರೆ ಕ್ಷಮಿಸ್ರಿ ಅಂತಲೂ ಕೇಳ್ಕೊತೀನಿ ರೀ. ಮತ್ತು ನಿಮ್ಮೆಲ್ಲರ ಸಪೋರ್ಟು ನನಗೆ ಭಾಳ ಮುಖ್ಯ ಆಗೈತಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಮತ್ತು ಎಲ್ಲ ಯಾಕೆ ತಡ ಮಾಡ್ತೀರಾ, ಸುರುಳಿ ಹೋಳಿಗೆನ ತಿಂದು ಹೋಗ್ರಿ. ನಮ್ಮ Banashankari all-in-one ಮನೆಗೆ ಯಾರೆಲ್ಲ ಬಂದಿಲ್ಲ ಬಂದು ವಿಸಿಟ್ ಕೊಟ್ಟು ಬಾಜು ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹೋಗಿ ಅಂತ ಕೇಳ್ಕೊತೀನಿ. ನೋಡ್ರಿ, ಗರಿ ಗರಿ ಆಗಿರುವಂತಹ ಸುರುಳಿ ಹೋಳಿಗೆ ರೆಡಿಯಾಗ್ಯವು. ಇನ್ಯಾಕೆ ತಡ, ಎಲ್ಲಿಗಾದ್ರೂ ಫಂಕ್ಷನ್ಗೆ ಹೊಂಟ್ರಿ ಅಂದರೆ ಈ ಥರ ಮಾಡ್ಕೊಂಡೋಗ್ರಿ, ಟೂರಿಗೆ ಹೊಂಟ್ರು ಮಾಡ್ಕೊಂಡೋಗ್ರಿ, ಏನೂ ಆಗೋದಿಲ್ಲ. ತುಂಬ ಇಷ್ಟ ಆಗುತ್ತೆ ತಿನ್ನೋಕ್ಕೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತಲೇ ತೋರಿಸ್ತಾ ಇದ್ದೀನಿ. ನಾವಂತೂ ಮಾಡ್ತಾ ಇರ್ತೀವಿ ರೀ, ಮತ್ತು ಇವಾಗಲೂ ಮಾಡ್ತಾಯಿದ್ದೆ. ನಿನ್ನೆ ಹುಣ್ಣಿಮೆ ಇರೋದ್ರಿಂದ ಮಾಡ್ತಾಯಿದ್ದೆ, ನಿಮಗೂ ಮಾಡ್ತಾನೆ ಅಂತೆ. ಮತ್ತು ಇವಾಗ ಎಳ್ಳಮಾಸಿ ಬಂತಲ್ವ, ಸಂಕ್ರಾಂತಿಗೆ ಹೊಂಟ್ರು ಅಂದರೆ ಈ ಸೈಡು ಸುರಕ್ಕಿ ಹೋಳಿಗೆ ಮತ್ತು ಶೇಂಗಾ ಹೋಳಿಗೆ ಈ ಥರ ಹೋಳಿಗೆ ನಾವು ಮಾಡ್ಕೊಂಡು ಹೋಗ್ತೀವಿ. ಎಲ್ಲರಿಗೂ ಧನ್ಯವಾದಗಳು.